Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ಇದು ನಮ್ಮೂರಿನ ಹಬ್ಬದ ಒಂದು ವ್ಲಾಗ್. ನಮ್ಮೂರಲ್ಲಿ ಊರ ಹಬ್ಬ ಇತ್ತು. ಈಗೆಲ್ಲ ಏಪ್ರಿಲ್ ಟೈಮಲ್ಲೆಲ್ಲ ಹಬ್ಬ ಇರುತ್ತಲ್ವ, ಸೊ ಏಪ್ರಿಲ್ ಟೈಮಲ್ಲಿ ನಮ್ಮೂರಲ್ಲೂ ಕೂಡ ಹಬ್ಬ ಇತ್ತು. ಈ ಹಬ್ಬ ಎರಡು ದಿನ ನಡೆಯುತ್ತೆ, ಅಂದರೆ ಸ್ಯಾಟರ್ಡೆ ಮತ್ತು ಟ್ಯೂಸ್ಡೇ ಎರಡು ದಿನ ನಡೆಯುತ್ತೆ. ಇದು ಸ್ಯಾಟರ್ಡೇಯ ಒಂದು ವಿಡಿಯೋ. ಇವತ್ತಿನ ಸಂಜೆ ಊರಲ್ಲಿ ಒಂದು ಏನು ಹರ್ಸ್ ಅರ್ಸವೆ ಅಂತೇಳಿ ಕರೀತಾರೆ, ಸೊ ಅದು ಇತ್ತು. ಹಾಗಾಗಿ ಊರಲ್ಲಿ ದೇವ್ರ ಮೆರವಣಿಗೆ ಬರ್ತಾಯಿತ್ತು. ಹಾಗಾಗಿ ಮನೆ ಬಾಗಿಲು ಎಲ್ಲ ತೊಳೆದು ಕ್ಲೀನಾಗಿ ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ. ನಮ್ಮೂರಿನ ಏನು ನಮ್ಮ ಮನೆ ಏನಿದೆಯಲ್ಲ, ಸೊ ನಮ್ಮ ಮನೆ ಪಕ್ಕನೇ ದೇವ್ರನ್ನೆಲ್ಲ ಕೂರಿಸೋದು. ಹಾಗಾಗಿ ಈ ರೋಡಲ್ಲೇ ದೇವ್ರ ಮೆರವಣಿಗೆ ಎಲ್ಲ ಬರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಚೆನ್ನಾಗಿ ಬಾಗಿಲೆಲ್ಲ ತೊಳೆದು ಫುಲ್ ರೋಡ್ ತುಂಬ ಎಲ್ಲ ರಂಗೋಲಿ ಎಲ್ಲ ಹಾಕಿದ್ವಿ. ನಾನು ಕೂಡ ಮನೆಯಿಂದನೇ ಬಂದು ಬೇಗ ಬೇಗನೆ ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕಪಕ್ಕದ ಮನೆಯವ್ರು ಅವರು ಕೂಡ ಎಲ್ಲರೂ ರೋಡ್ ತುಂಬ ರಂಗೋಲಿ ಹಾಕಿ ರೆಡಿ ಮಾಡಿದರು. ನಾವು ನಮ್ಮ ಮನೆಗೆ ಬಂದು ಬಾಗಿಲು ತೊಳೆದು ರಂಗೋಲಿ ಹಾಕ್ತಾಯಿದ್ದೀನಿ ಇಲ್ಲಿ. ಸೊ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಾಕಂದರೆ ಆಗಲೇ ಟೈಮ್ ಆಗಿಬಿಟ್ಟಿತ್ತು, ದೇವ್ರು ತೊಗೊಂಬರೋಕ್ಕೆ ಹೊರಟುಬಿಟ್ಟಿದ್ರು ಅವರು. ಇನ್ನೇನು ದೇವ್ರ ಮೆರವಣಿಗೆ ಬರ್ ಬಂದುಬಿಡುತ್ತೆ ಅಂಥೇಳಿ ತುಂಬಾ ಅರ್ಜೆಂಟ್ ಅರ್ಜೆಂಟಾಗಿ ನಾನು ಬಾಗಿಲು ತೊಳೆದು ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ನಿಮಗೆಲ್ಲ ಹಿಂದಿನ ನನ್ನ ಒಂದು ವ್ಲಾಗಲ್ಲೂ ಕೂಡ ಲಾಸ್ಟ್ ಇಯರ್ದು ಹಬ್ಬದ ವ್ಲಾಗ್ ಕೂಡ ಹಾಕಿದ್ದೆ. ಅದರಲ್ಲೂ ಕೂಡ ನಾನು ಇದೇ ರೀತಿ ದೇವ್ ಮನೆ ಬಾಗಿಲು ತೊಳೆದು ರಂಗೋಲಿ ಹಾಕಿದ್ದೆಲ್ಲ ತೋರಿಸಿದ್ದೆ. ನಮ್ಮ ಮನೆ ಮತ್ತು ನಮ್ಮ ಚಿಕ್ಕ ಮಾವನ ಮನೆ ಎರಡು ಮನೆಗೂ ಕೂಡ ನಾನು ಬಾಗಿಲು ತೊಳೆದು ರಂಗೋಲಿ ಹಾಕಿದ್ದಾಗಿತ್ತು. ಈಗ ದೇವ್ರ ಮೆರವಣಿಗೆ ಬರ್ತಾ ಇದೆ ಅಲ್ಲಿ. ಸೊ ಈಗ ಎಲ್ಲ ರೋಡಲ್ಲಿ ಪಟಾಕಿ ಎಲ್ಲ ಹಚ್ತಾ ಇದ್ದಾರೆ. ನನ್ನ ಮಗ ಕೂಡ ಪಟಾಕಿ ಎಲ್ಲ ಹಚ್ತಾ ಇದ್ದ. ಈ ಹಬ್ಬ ಹೇಗೆ ಅಂದರೆ ಇವತ್ತಿನ ದಿನ ಏನು ಊರಲ್ಲಿ ಈ ಒಂದು ದೇವ್ರನ್ನ ಮೆರವಣಿಗೆ ಮಾಡಿಸಿ, ಅಲ್ಲಿ ನೋಡಿ ನಿಮಗೆ ಮರಿ ಕಾಣಿಸ್ತಾ ಇರ್ಬೋದು, ಮೇಕೆ ಮರಿ. ಅದನ್ನು ದೇವರಿಗೆ ಅಂತ ಬಲಿ ಕೊಡ್ತಾರೆ. ಸೊ ಅದನ್ನು ಬಲಿ ಕೊಟ್ಟು ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಅದೇ ಮರಿಯಿಂದ ಏನು ಮಟನ್ನಿಂದ ಅಡುಗೆ ಮಾಡಿ ಊರಿನ ಜನಕ್ಕೆಲ್ಲ ಊಟ ಹಾಕ್ತಾರೆ. ಅಂದರೆ ಆಲ್ರೆಡಿ ಅದೆಲ್ಲ ಅಡುಗೆ ಮಾಡೋಷ್ಟೊತ್ತಿಗೆ ನೈಟು ಒಂದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಆ ಥರ ಟೈಮ್ ಆಗಿರುತ್ತೆ. ಹಾಗಾಗಿ ಊರಲ್ಲಿರೋ ಅಂದರೆ ಸರೌಂಡಿಂಗಲ್ಲಿ ಏನು ಬರ್ತಾರಲ್ಲ ಜೆಂಟ್ಸು, ಅವ್ರುಗಳು ಮಾತ್ರ ಬರ್ತಾರೆ ಊಟಕ್ಕೆ, ಲೇಡೀಸ್ ಎಲ್ಲ ಏನು ಬರೋಕೆ ಹೋಗೋದಿಲ್ಲ. ಬಟ್ ನಾವು ಮನೆ ಅಲ್ಲೇ ನಿಯರ್ ಹತ್ರ ಇರೋದ್ರಿಂದ ನಾವುಗಳು ಕೂಡ ಒಂದು ಸ್ವಲ್ಪ ಲೇಡೀಸ್ ಎಲ್ಲ ಹೋಗ್ತೀವಿ ಊಟ ಮಾಡೋದಕ್ಕೆ ಅಂಥೇಳಿ. ಸೊ ನೋಡ್ತಾ ಇದ್ದೀರಲ್ಲ, ಈಗ ದೇವ್ರ ಮೆರವಣಿಗೆ ಬಂತು. ಆಗಲೇ ನಮ್ಮ ಊರು ಪೂರ್ತಿನೂ ಕೂಡ ಇದೇ ರೀತಿ ಲೈಟಿಂಗ್ಸ್ ಎಲ್ಲ ಹಾಕಿ ಅಲಂಕಾರ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಹಬ್ಬದ ದಿನ ಕೂಡ ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ನಿಮಗೆ ಮುಂದೆ ವೀಡಿಯೋ ಶೇರ್ ಮಾಡ್ತೀನಿ. ಸೊ ನೋಡ್ತಾ ಇದ್ದೀರಾ ನೀವು, ವಾಲ್ಗ ಮತ್ತು ಡೋಲು ಎಲ್ಲ ಕೂಡ ಬಂದಿತ್ತು. ನಾವು ಕೂಡ ದೇವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ನಿಂತಿದ್ವಿ ಇಲ್ಲಿ, ದೇವ್ರು ಬರ್ತಾಯಿದೆ ಅಂಥೇಳಿ ನೋಡೋದಕ್ಕೆ.
ಆ್ಯಂಡ್ ಹಾಗೆ ಈ ಹಬ್ಬಕ್ಕೆ ನಾನು ಹಾಕಿರುವಂಥ ಸ್ಯಾರಿ ಬಂದು ಅದು ನನ್ನ ಮಗ ನನಗೆ ನನ್ನ ಬರ್ಡೇಲಿ ಗಿಫ್ಟ್ ಕೊಟ್ಟಂಥ ಸ್ಯಾರಿ. ನನ್ನ ಮಗ ಅದನ್ನೇ ಹಾಕ್ಕೋಬೇಕು ಅಂತ ಹೇಳಿದ್ದ. ಹಾಗಾಗಿ ಅದು ಸ್ಯಾರಿನ ಬ್ಲೌಸನ್ನ ನಾನೇ ಸ್ಟಿಚ್ ಮಾಡಿಕೊಂಡು, ತುಂಬ ಕಡಿಮೆನೇ ಟೈಮ್ ಇದ್ದದ್ದು ನನಗೆ. ಮದುವೆ ಕೆಲಸ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ಆ ಟೈಮಲ್ಲಿ ನನಗೆ ಸಿಕ್ಕಿದಂಥ ಕಡಿಮೆ ಸಮಯದಲ್ಲೇ ಬ್ಲೌಸೆಲ್ಲ ಸ್ಟಿಚ್ ಮಾಡಿಕೊಂಡು ನಾನು ಅದನ್ನು ಹಬ್ಬಕ್ಕಂತ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ನಿಮಗೆ ಅಲ್ಲಿ ತೋರಿಸ್ತೀನಿ, ನೋಡಿ ಹೇಗೆ ಬಂದಿದೆ ನನ್ನ ಬ್ಲೌಸ್ ಅಂತ ನೀವು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಅಂದರೆ ತುಂಬ ನಾನು ಜಾಸ್ತಿ ಲಾಂಗ್ ಏನದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ಹಬ್ಬದ ದಿನ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ ಎಷ್ಟೊಂದು ಬ್ಯುಸಿ ಇರ್ತೀವಿ ಅಂಥೇಳಿ. ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೀನಿ ನನ್ನ ಸ್ಯಾರಿನಲ್ಲಿರುವಂಥ ಕ್ಲಿಪ್ಪಿಂಗನ್ನು. ಅದನ್ನು ನೋಡಿ ನೀವು ಕಮೆಂಟ್ ಮಾಡಿ ಹೇಗೆ ಬಂದಿದೆ ನನ್ನ ಒಂದು ಬ್ಲೌಸ್ ಸ್ಟಿಚಿಂಗ್ ಅಂತ ಹೇಳಿ. ಮತ್ತೊಮ್ಮೆ ಸಾಧ್ಯ ಆದರೆ ನಾನು ನಿಮಗೆ ನೆಕ್ಸ್ಟ್ ಯಾವುದಾದ್ರೂ ಬ್ಲಾಗಲ್ಲಿ ಆ ಬ್ಲೌಸನ್ನು ಕೂಡ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ಮಗ ಕೊಟ್ಟ ಸ್ಯಾರಿ ನನಗೆ ಹೇಗೆ ಕಾಣುತ್ತೆ ಅಂತ ಕೂಡ ನೀವು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈಗಲೇ ಒಂದು ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸೊ ಈಗ ಟೈಮ್ ಆಗಿತ್ತು ರಾತ್ರಿ ಹನ್ನೆರಡೂವರೆ ಅಷ್ಟಾಗಿತ್ತು. ಈಗ ಅಡುಗೆ ಎಲ್ಲ ರೆಡಿಯಾಗಿತ್ತು. ಫೈನಲಾಗಿ ಒಂದು ಸಲ ಮತ್ತೆ ದೇವ್ರಿಗೆ ಪೂಜೆ ಮಾಡಿ ಈ ಥರ ಪಟಾಕಿನೆಲ್ಲ ಹೊಡೆದು ಎಲ್ಲರಿಗೂ ಅನೌನ್ಸ್ ಮಾಡ್ತಾರೆ ಊಟ ರೆಡಿ ಇದೆ ಅಂಥೇಳಿ. ಸೊ ನಾವೆಲ್ಲ ಕೂಡ ವೆಯ್ಟ್ ಮಾಡ್ತಾಯಿದ್ವಿ, ನೋಡಿ ಪಟಾಕಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂಥೇಳಿ. ಇದೆಲ್ಲ ಪಟಾಕಿ ಎಲ್ಲ ಹೊಡೆದಿದ್ದು ಆದ ನಂತರ ಮತ್ತೆ ಎಲ್ರಿಗೂ ಊಟನ ಇಲ್ಲಿ ಕೊಡ್ತಾರೆ. ಸೊ ಆಗಲೇ ಹೇಳ್ದಂಗೆ ನೇನು ನಮ್ಮ ಮನೆ ಮುಂದೆ ನಾವು ರೋಡೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಅಲ್ಲೇ ಜನಗಳೆಲ್ಲ ಕೂತ್ಕೋತಾರೆ. ನಾವಿಲ್ಲಿ ನಮ್ಮ ಮನೆ ಹತ್ರ ಇನ್ನೊಂದು ಮನೆ ಇತ್ತು, ಅಲ್ಲಿ ಸ್ವಲ್ಪ ಮುಂದೆ ಜಾಗ ಇತ್ತು, ಅಲ್ಲೆಲ್ಲ ಕೂತ್ಕೊಂಡಿದ್ವಿ ನಾವು ಊಟಕ್ಕೆ ವೆಯ್ಟ್ ಮಾಡ್ತಾ. ಸೊ ಆಗಲೇ ಹೇಳ್ದಂಗೆ ಜೆಂಟ್ಸ್ ಎಲ್ಲ ಅಲ್ಲಿ ಮುಂದೆ ರೋಡ್ ಇರುತ್ತಲ್ಲ, ರೋಡಲ್ಲೇ ಕೂತ್ಕೊತಾರೆ. ನೀವು ನೋಡ್ತಾ ಇದ್ದೀರಲ್ಲ ಹೆಂಗೆ ಕೂತಿದ್ದಾರೆ ಅಂಥೇಳಿ. ಆ ಲೈಟಿಂಗ್ಸ್ ಹಾಕಿದಾರಲ್ಲ, ಆ ಮನೆಯಲ್ಲೇ ದೇವ್ರನ್ನ ಕೂರಿಸಿರೋದು. ಇಲ್ಲೆಲ್ಲ ಫುಲ್ ಈ ಥರ ಬರೀ ಜೆಂಟ್ಸ್ಗಳನ್ನೇ ಕೂತ್ಕೊಳ್ಳೋದು, ಇಲ್ಲೆಲ್ಲ ಲೇಡೀಸ್ ಎಲ್ಲ ಯಾರೂ ಕೂತ್ಕೊಳ್ಳೋದಿಲ್ಲ. ಈ ಕಡೆಗೆ ಏನಿದ್ರು ನಮ್ಮದು ಯಾವಾಗಲೂ ಇರುತ್ತೆ, ಈ ಕಡೆ ನಾವು ಲೇಡೀಸ್ಗಳು ಕೂತ್ಕೋತೀವಿ ಯಾವಾಗ್ಲೂ. ಸೊ ಇದಿಷ್ಟು ಸ್ಯಾಟರ್ಡೆ ಹಬ್ಬ ಆದರೆ ಇದು ಟ್ಯೂಸ್ಡೇದು ಹಬ್ಬದ ದಿನದ್ದು ಮಾರ್ನಿಂಗ್ ಎಲ್ಲ ನಮ್ಮ ಮನೇಲಿ ಕೂಡ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಊರಿಗೆ ಬಂದಿದ್ದೆ ನಾನು. ಸೊ ಇವಾಗ ನೋಡಿ ದೇವ್ರ ಮೆರವಣಿಗೆ ಬರ್ತಾಯಿದೆ ಹಬ್ಬದ ದಿನ. ಸೊ ಇಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹಬ್ಬ ಏನೋ ನಡೀತು. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಥರ ಗೊಂಬೆಗಳನ್ನೆಲ್ಲ ಕರೆಸಿದ್ರು. ನರಸಿಂಹಂದು, ಹಾಗೆ ಯಕ್ಷಗಾನದು, ಮತ್ತು ರಾಜಾರಾಣಿ ಇರಬಹುದು, ಹಾಗೆ ಈ ಥರ ಜೋಕರು, ಮತ್ತು ಕರಡಿದು, ಈ ಥರ ತುಂಬ ಅಂದರೆ ಇದೆಲ್ಲ ನೋಡೋದಕ್ಕೆ ಮಕ್ಳಿಗೆ ತುಂಬಾ ಖುಷಿಯಾಗುತ್ತೆ. ಸೊ ಈ ಥರ ಎಷ್ಟೊಂದು ಏನು.
ಗೊಂಬೆಗಳನ್ನು ಇಲ್ಲಿ ಕರೆಸಿದ್ರು. ಸೊ ಅವೆಲ್ಲ ಪಾಪ ನಾವು ನೋಡೋಕೆ ಎಷ್ಟು ಖುಷಿ ಪಡ್ತೀವಿ, ಪಾಪ ಆದರೆ ಅದನ್ನು ಹಾಕೋತಾರಲ್ಲ ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ನನಗೆ ಗೊತ್ತಾಯಿತು. ಯಾಕಂದರೆ ಅವ್ರಿಗಿಂತನೂ ಅದು ಭಾರ ಇರುತ್ತೆ, ಅದನ್ನು ಹಾಕ್ಕೊಂಡು ಪಾಪ ಅವರು ಊರು ತುಂಬಾ ಓಡಾಡಬೇಕು. ಅದು ಅಲ್ಲದೆ ಎಷ್ಟೊಂದು ಬಿಸಿಲಿತ್ತು ಬೆಳಗ್ಗೆ ಆಗಲೇ, ನಮಗೆ ನಾರ್ಮಲಾಗೇ ಅಷ್ಟೊಂದು ಸೆಕೆ ಆಗುತ್ತೆ. ಪಾಪ ಇವರು ಇದನ್ನೆಲ್ಲ ಹಾಕ್ಕೊಂಡು ಹೇಗೆ ಇರ್ತಾರೆ ಅಂತ ಅನ್ನಿಸ್ತು ನನಗೂ ಕೂಡ. ಸೊ ಇದು ಕೂಡ ಮಂಗಳೂರಿಂದು ವಾದ್ಯ ಕೂಡ ಕರೆಸಿದ್ರು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರ್ತಿದ್ನಲ್ಲ ನೋಡೋದಕ್ಕೆ. ನಮ್ಮ ಮನೆ ಹತ್ರ ನೋಡಿ ಇಲ್ಲಿ ಒಂದು ಕಡೆ ನಿಲ್ಲಿಸಿ ಈ ಥರ ಆ ವಾದ್ಯನ, ಚೆಂಡೆ ವಾದ್ಯನ ಏನೋ ಹೇಳ್ತಾರೆ, ಅದು ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಇದನ್ನು ಬಾರಿಸ್ತಾ ಇದ್ದಾರೆ. ಆ್ಯಂಡ್ ಹಾಗೆ ಈ ನಮ್ಮ ಹಬ್ಬದ ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ದೇವ್ರೇನಿರುತ್ತಲ್ಲ ಅದನ್ನು ಎಲ್ಲಿಂದ ನಾವು ತೊಗೊಂಬರೋದಲ್ಲ, ನಮ್ಮೂರಿನಲ್ಲೇ ಒಂದು ಫ್ಯಾಮಿಲಿ ಇದೆ. ಅದು ಅವರು ಪ್ರತಿ ವರ್ಷವೂ ಫುಲ್ ಒಂದು ನೈಟ್ ಪೂರ್ತಿ ಏನು ತುಂಬಾ ಕಟ್ಟುನಿಟ್ಟಿಂದ ಇದ್ದು ದೇವ್ರ ಮೂರ್ತಿನ ಮಾಡ್ತಾರೆ ಪ್ರತಿ ವರ್ಷವೂ. ಹಾಗೇ ನೋಡಿ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ಲ, ಇದಕ್ಕೆ ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಅಂತ ಹೇಳಿ ಕರೀತಾರೆ. ಸೊ ಅದಾದ ನಂತರ ಮನೆಗೆ ಬಂದ್ವಿ. ಮನೆಯಲ್ಲಿ ಕೂಡ ಇವಾಗ ದೇವ್ರಿಗೆ ತಂಬಿಟ್ಟು ತೊಗೊಂಡು ಹೋಗ್ಬೇಕಲ್ಲ, ಹಾಗೆ ತಂಬಿಟ್ಟನ್ನ ಕೂಡ ಮಾಡಿ ರೆಡಿ ಮಾಡಿ ಪೂಜೆ ಮಾಡಿ ಅದನ್ನು ದೇವ್ರ ಮುಂದೆ ಇಟ್ಟಿದ್ದೀನಿ. ಸ್ವಲ್ಪ ದೇವ್ರ ಮೆರವಣಿಗೆ ಎಲ್ಲ ಮಾಡ್ಕೊಂಡು ಬಂದು ಆರತಿ ಶುರುವಾಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಹಾಗಾಗಿ ಬಿಸಿಲಿತ್ತಲ್ಲ ಅಂಥೇಳಿ ಆಮೇಲೆ ಹೋಗೋಣ ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಇವಾಗ ಇಲ್ಲಿ ಬೆಳಗಿನ ತಿಂಡಿಗೆ ರೆಡಿ ಮಾಡ್ತಾಯಿದ್ದಾರೆ ನನ್ನ ಅಕ್ಕ, ನಮ್ಮ ಕೋ ಸಿಸ್ಟರು ಅವರು, ಅವ್ರ ಸಿಸ್ಟರ್ ಇವರು. ಸೊ ಇವರು ಇಲ್ಲಿ ಬೆಳಗಿನ ತಿಂಡಿಗೆ ಟೊಮೊಟೊ ಬಾತ್ ಮಾಡ್ತಾಯಿದ್ರು, ಮಕ್ಕಳು ಎಲ್ಲರೂ ಇದ್ರಲ್ಲ ಹಾಗಾಗಿ. ಇಲ್ಲಿ ನೋಡಿ ನಾವು ಹೇಗೆ ರೆಡಿಯಾಗಿದ್ದೀವಿ ಅಂಥೇಳಿ ದೇವ್ರದ್ದು ಆರತಿ ತೊಗೊಂಡೋಗೋದಕ್ಕೆ ನಾನು ಮತ್ತು ನನ್ನ ಒರಿತಿ ಮಗಳು. ಇದು ನಾನು ಹಾಕಿರೋದು ನನ್ನ ಮಗ ಕೊಟ್ಟಂಥ ಸೀರೆ, ನಿಮಗೆ ನೋಡಿದ್ದೀರಾ ನನ್ನ ಬರ್ಡೇನಲ್ಲಿ. ಸೊ ಆ ಸೀರೆ ನಾನೇ ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡು ಹಾಕ್ಕೊಂಡು ಹೋಗಿದ್ದೆ. ಸೊ ಇವಾಗ ಆರತಿ ಎಲ್ಲ ಕೊಟ್ಟು ಬಂದಮೇಲೆ ಮನೆಯಲ್ಲಿ non veg ಅಡುಗೆ ರೆಡಿ ಆಗ್ತಾಯಿದೆ. ಸೊ ಈ ಹಬ್ಬದ ಅಡುಗೆ ನೋಡಿ ಏನೇನೆಲ್ಲ ಮಾಡಿದ್ವಿ ಅಂತೇಳಿ, ಮೊಟ್ಟೆ ಹಾಗೆಯೇ ಸ್ವೀಟು, ಅಡುಗೆ ಅಂತೂ ತುಂಬ ಚೆನ್ನಾಗಿತ್ತು. ನನ್ನ ಹೊರ್ಗಿತಿ ತಂಗಿನೇ ಮಾಡಿದ್ದು ಎಲ್ಲ ಅಡುಗೆನೂ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆನ ಅವರು. ಸೊ ನೋಡಿ ಸ್ವೀಟು, ಹಾಗೆ ಗೀ ರೈಸ್ ಇರಬಹುದು, ಮತ್ತು ರೈಸ್ ಕೂಡ ರೆಡಿಯಾಗಿತ್ತು ಕುಕ್ಕರ್ನಲ್ಲಿ. ಹಾಗೆ ಇದು ಚಿಕನ್ ಚಾಪ್ಸು. ಸೊ ಪ್ರತಿಯೊಂದು ಅಡುಗೆ ಕೂಡ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಹಾಗೆ ಇಲ್ಲಿ ನೋಡ್ತಿದ್ದೀರಾ ಕುಕ್ಕರ್ನಲ್ಲಿ ರೈಸ್ ಆಗಿದೆ. ಆ್ಯಂಡ್ ಹಾಗೆಯೇ ಸೌತೆಕಾಯಿ ಮತ್ತು ಮೊಸರು ಬಜ್ಜಿಗಂತ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇನ್ನೂ ಮೊಸರು ಹಾಕಿಲ್ಲ. ಮತ್ತು ಕಬಾಬು ಕೂಡ ಎಲ್ಲ ಕಲಸಿ ರೆಡಿ ಮಾಡಿಟ್ಟಿರೋದೆ, ಅದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಸೊ ಇದೆಲ್ಲ ಆದಮೇಲೆ ದೇವರಿಗೆ ನಾವು ಮಾಡಿರುವಂಥ ಎಲ್ಲ ಅಡುಗೆಗಳನ್ನೂ ಕೂಡ ತೊಗೊಂಡೋಗಿ ದೇವಸ್ಥಾನಕ್ಕೆ ಅಂದರೆ ದೇವ್ರಿಗೆ ಕೊಡಬೇಕು. ಅದಕ್ಕಾಗಿ ಎಲ್ಲನೂ ಕೂಡ ಬೌಲಲ್ಲಿ ಹಾಕ್ಕೊಂಡು ರೆಡಿ ಮಾಡಿಕೊಂಡು ಕೊಟ್ಬಿಟ್ಟು ಬಂದಮೇಲೆ ನೋಡಿ ನಾವೆಲ್ಲ ಮನೆಯವ್ರು ಸೇರ್ಕೊಂಡು ಇವಾಗ ಊಟ ಮಾಡ್ತಾಯಿದ್ದೀವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ನನ್ನ ಊರಿನ ಹಬ್ಬದ ವ್ಲಾಗು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye bye.